ಬಂಧುಗಳೇ ನಮಸ್ಕಾರ. ನಿತ್ಯ ಸುಭಾಷಿತದಲ್ಲಿ ಇಂದಿನ ಸುಭಾಷಿತ ಇಂದಿನ ಸುಭಾಷಿತದ ವಿಚಾರ ಜಾಣನ ಕರ್ತವ್ಯ ಅಂತ. ನಾವೆಲ್ಲರೂ ಜಾಣರಾಗಿ ಬದುಕಬೇಕು. ಯಾವಾಗ ಜಾಣರಾಗಿ ಬದುಕ್ತೀವೋ ಜೀವನ ಸುಂದರ, ಸೌಂದರ್ಯ, ಸುಖ, ಸಂತೋಷ, ಸಂಸ್ಕಾರ ಈ ಐದು ನಮ್ಮಲ್ಲಿರುತ್ತೆ. ಹಾಗಾಗಿ ಜಾಣರ ಕರ್ತವ್ಯವೇನು ಅಂತ ಈ ಸುಭಾಷಿತ ತಿಳಿಸತ್ತೆ. ಅಣುಭ್ಯಶ್ಚ ಮಹಾದ್ಯಶ್ಚ ಶಾಸ್ತ್ರೇಭ್ಯಃ ಕುಶಲೋ ನರಃ ಸರ್ವತಃ ಸಾರಮಾದಾತ್ಯಾತ್ ಪುಷ್ಪೇಭ್ಯ ಇವ ಷಟ್ಟದಃ. ಅಂದರೆ ಈಗ ಒಂದು ದುಂಬಿಯನ್ನು ಉದಾಹರಣೆ ತಗೊಂಡ್ರೆ ನಾವು ಆ ದುಂಬಿ ನಾನಾ ಪುಷ್ಪಗಳಿಂದ ಮಕರಂದವನ್ನು ಹೀರ್ಕೊಳ್ಳುತ್ತೆ. ಅದೇ ರೀತಿ ಜಾಣನಾದ ಮನುಷ್ಯ ಎಲ್ಲ ಶಾಸ್ತ್ರಗಳ ಸಾರವನ್ನು ಸ್ವೀಕರಿಸಬೇಕು. ಆ ಶಾಸ್ತ್ರಗಳು ಸಣ್ಣದಾಗಿರ್ಬೋದು, ದೊಡ್ಡದಾಗಿರ್ಬೋದು. ಅದು ಸಣ್ಣದೋ ದೊಡ್ಡದೋ ಅನ್ನೋದು ಮುಖ್ಯ ಅಲ್ಲ, ಅದರಲ್ಲಿರುವ ವಿಚಾರವನ್ನು, ಅದರಲ್ಲಿರುವ ಸ್ವಾ ಸಾರವನ್ನು, ಜ್ಞಾನವನ್ನು ಸ್ವೀಕರಿಸಬೇಕು ಅಂತ. ಮನುಷ್ಯ ಬಹಳ ಬುದ್ಧಿಜೀವಿ, ಬಹಳ ವಿವೇಕಿ, ಬಹಳ ಚತುರತೆ ಇದೆ ನಮ್ಮಲ್ಲಿ, ಬಹಳ ಜಾಣತನ ಇದೆ. ಆದ್ದರಿಂದಲೇ ಎಲ್ಲ ಹೊಸ ಹೊಸ ವಿಷಯಗಳನ್ನ ದಿನೇ ದಿನೇ ಮನುಷ್ಯ ಸಂಗ್ರಹಿಸ್ತಾ ಹೋಗಬೇಕು. ಯಾರು ಹೊಸ ಹೊಸ ವಿಷಯವನ್ನು ಕಲೀದೇ ಹೋಗ್ತಾರೆ ಅವರು ಬುದ್ಧಿಜೀವಿ, ವಿವೇಕ, ಚತುರತೆ, ಜಾಣರು ಯಾವುದಾಗಿದ್ರೂ ಅದು ದಿನೇ ದಿನೇ ಕುಂಠಿತವಾಗಿರುತ್ತೆ. ನಾವು ಕಲಿಬೇಕಾದ್ರೆ ಚಿಕ್ಕವರಿಂದ ಆಗ್ಬೋದು, ದೊಡ್ಡವರಿಂದ ಆಗ್ಬೋದು, ಬಡವರಾಗ್ಬೋದು, ಶ್ರೀಮಂತರಿಂದ ಆಗ್ಬೋದು, ಸ್ತ್ರೀಯರಿಂದ ಆಗ್ಬೋದು, ಪುರುಷರಿಂದ ಆಗ್ಬೋದು. ಕೆಲವು ಸರಿ ಬುದ್ಧಿವಂತರಿಂದಲೂ ಕಲಿಬೋದು, ದಡ್ಡರಿಂದಲೂ ಕಲಿಯೋದು ಸಾಕಷ್ಟು ಇರುತ್ತೆ ನಮಗೆ. ಅವರ ದಡ್ಡತನ ನೋಡಿ ನಾವು ಆ ರೀತಿ ಮಾಡಬಾರ್ದು ಅನ್ನೋದನ್ನಾರು ಕಲಿಬೋದು ನಾವು. ಅದು ಒಬ್ಬರು ರೈತರಿಂದ ಆಗಿರ್ಬೋದು, ಒಬ್ಬರು ಮಂತ್ರಿಗಳಿಂದ ಆಗಿರ್ಬೋದು, ಒಬ್ಬ ಭಿಕ್ಷುಕನಿಂದ ಆಗಿರ್ಬೋದು, ಎಲ್ಲರಿಂದಲೂ ನಾವು ಒಂದಲ್ಲ ಒಂದು ವಿಚಾರವನ್ನು ಕಲಿಯೋಕ್ಕೆ ಸಾಧ್ಯವಿದೆ. ನಮ್ಮ ದೇಶದಲ್ಲಿ ಶಾಸ್ತ್ರಗಳಿಗೆ, ಗ್ರಂಥಗಳಿಗೇನೂ ಕೊರತೆ ಇಲ್ಲ, ಏನೂ ಬಡತನ ಇಲ್ಲ. ಬೇಕಾದಷ್ಟು ಗ್ರಂಥಗಳಿವೆ, ವೇದಗಳಿದೆ, ವೇದಾಂತಗಳು, ಪುರಾಣಗಳು, ಇತಿಹಾಸಗಳು, ಸ್ಮೃತಿಗಳು, ಕಾವ್ಯಗಳು, ನಾಟಕಗಳು, ಯಂತ್ರ, ಮಂತ್ರ, ತಂತ್ರ, ಈ ರೀತಿ ಸಾವಿರಾರು ಗ್ರಂಥಗಳಿದೆ ನಾವು ತಿಳ್ಕೋಬೇಕು ಅನ್ನೋ ಆಸಕ್ತಿ ಇದ್ದರೆ. ಇವುಗಳಲ್ಲಿ ಕೆಲವು ಸಣ್ಣದಾಗಿರುತ್ತೆ, ಅತ್ಯಂತ ಸಣ್ಣದು, ಕೆಲವು ಬಹಳ ದೊಡ್ಡದು, ಬೃಹದಾಕಾರವಾಗಿರುತ್ತೆ. ಈ ಸಣ್ಣದಿರ್ಬೋದು, ದೊಡ್ಡದಿರ್ಬೋದು, ಎಲ್ಲದರಲ್ಲೂ ಅನೇಕವಾದ ವಿಚಾರಗಳನ್ನ ತಿಳಿಸಲ್ಪಟ್ಟಿರುತ್ತೆ. ಅದಕ್ಕೆ ವಿವೇಕಿಯಾದ ಮನುಷ್ಯ ಜಾಣನ ಕರ್ತವ್ಯವೇನು ಅಂದರೆ ಇದರೆಲ್ಲದರಿಂದ ವಿಚಾರಗಳನ್ನ ಸಂಗ್ರಹ ಮಾಡ್ಕೊಳ್ಳೋ ಅಂಥದ್ದು.
ನಾವು ಅಂಗಡಿಗೆ ಹೋಗಿ ಏನೋ ಪದಾರ್ಥ ತೊಗೊಂಡ್ರೆ ಯಾವುದೋ ಒಂದು ಕಾಗದದಲ್ಲಿ ಏನೋ ಕಟ್ಕೊಟ್ಟಿರ್ತಾರೆ ಅವರು. ಆ ಕಾಗದದಲ್ಲೂ ಏನೋ ಒಂದು ಒಳ್ಳೆ ವಿಚಾರ ಇದ್ದಿರಬಹುದು. ಹಾಗಾಗಿ ಪ್ರತಿಯೊಂದರಿಂದಲೂ ಪ್ರತಿಯೊಬ್ಬರಿಂದಲೂ ನಾವು ಒಳ್ಳೊಳ್ಳೆ ವಿಷ ವಿಷಯವನ್ನು ಸಂಗ್ರಹಿಸ್ತಾ ಹೋಗಬೇಕು. ಇಂಥವ್ರನ್ನೇ ಜಾಣರು ಅನ್ನೋದು. ಇದೇ ಜಾಣರ ಕರ್ತವ್ಯ ಅಂತ. ಅದಕ್ಕೆ ಒಂದು ದೃಷ್ಟಾಂತ ನೋಡಿ. ಈ ಜೇನು ನೊಣ ಎಲ್ಲ ಹೂಗಳಿಂದಲೂ ಮಕರಂದವನ್ನು ಹೀರುತ್ತಾ ಅದರಿಂದ ಜೇನುತುಪ್ಪವನ್ನು ತಯಾರು ಮಾಡ್ಕೊ ಮಾಡುತ್ತೆ. ಸೊ ಅದೇ ರೀತಿ ಮನುಷ್ಯ ಎಲ್ಲ ಕಡೆಯಿಂದ ಜ್ಞಾನವನ್ನು ಪಡ್ಕೊಂಡು ಅದರಿಂದ ನಮ್ಮ ಸಂಸ್ಕಾರವನ್ನು ನಾವು ಸಿದ್ಧಗೊಳಿಸ್ಕೋಬೇಕು. ಹಾಗಾಗಿ ಎಲ್ಲದರಿಂದಲೂ ಎಲ್ಲರಿಂದಲೂ ಜ್ಞಾನದ ಸಾರವನ್ನು ಸಂಗ್ರಹಿಸಿದವನೇ ಜಾಣ. ಇದೇ ಜಾಣನ ಕರ್ತವ್ಯ. ಅಣುಭ್ಯಶ್ಚ ಮಹಾದ್ಯಶ್ಚ ಶಾಸ್ತ್ರೇಭ್ಯಃ ಕುಶಲೋ ನರಃ ಸರ್ವತಃ ಸಾರಮಾದಾತ್ಯಾತ್ ಪುಷ್ಪೇಭ್ಯ ಇವ ಷಟ್ಟದಃ. ಹರಿ ಓಂ. ನಮಸ್ಕಾರ.